ವಿಶ್ವದಾದ್ಯಂತ ಟ್ವಿಟರ್ ಸೇವೆಯಲ್ಲಿ ಭಾರಿ ವ್ಯತ್ಯಯ. ಕಳೆದ 20 ನಿಮಿಷಗಳಿಂದಲೂ ಕೂಡ ಟ್ವಿಟರ್ ಬಳಕೆದಾರರು ಪರದಾಡ್ತಿದ್ದಾರೆ. ತಾಂತ್ರಿಕ ಕಾರಣಗಳಿಂದ ಟ್ವಿಟರ್ ಸೇವೆಯಲ್ಲಿ ವ್ಯತ್ಯಾಸ ಆಗಿದೆ. ಟ್ವಿಟರ್ ಅಥವಾ ಎಕ್ಸ್ನಲ್ಲಿ ಈಗ ಸದ್ಯಕ್ಕೆ ಪ್ರಾಬ್ಲಮ್ ಆಗಿರೋದು. ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಮುಂದಾದಂಥ ಟ್ವಿಟರ್ ಸಂಸ್ಥೆ. ವಿಶ್ವದಾದ್ಯಂತ ಈಗ ಟ್ವಿಟರ್ ಅಥವಾ ಎಕ್ಸ್ ಸೇವೆಯಲ್ಲಿ ಒಂದಷ್ಟು ವ್ಯತ್ಯಾಸ ಆಗಿದೆ. ಈ ವ್ಯತ್ಯಯದಿಂದಾಗಿ ಈಗ ಎಕ್ಸ್ ಬಳಕೆದಾರರು ಪರದಾಡ್ತಾ ಇದ್ದಾರೆ. ಕಳೆದ 20 ನಿಮಿಷಗಳಿಂದಲೂ ಕೂಡ ಸರಿಯಾಗಿ ಟ್ವೀಟನ್ನು ಮಾಡೋಕೆ ಆಗ್ತಾ ಇಲ್ಲ. ಸೊ ವ್ಯತ್ಯಯದಿಂದಾಗಿ ಟ್ವಿಟರ್ ಸಂಸ್ಥೆ ಈಗ ಎಕ್ಸ್ ಸಂಸ್ಥೆ ಅದನ್ನು ಪರಿಹರಿಸೋದಕ್ಕೆ ಏನು ಟೆಕ್ನಿಕಲ್ ಗ್ಲಿಚ್ ಇದೆ, ಸೊ ಅದನ್ನು ಕ್ಲಿಯರ್ ಮಾಡೋದಕ್ಕೆ ಈಗ ಪ್ರಯತ್ನ ಪಡ್ತಾ ಇದೆ. ಸೊ ಟ್ವಿಟರ್ ಕಳೆದ ಒಂದಷ್ಟು ಹೊತ್ತಿನಿಂದ, ಕಳೆದ 20 ನಿಮಿಷದಿಂದ ವ್ಯತ್ಯಯ ಕಾಣ್ತಾ ಇದೆ. ಭಾಳ ಸರ್ವರ್ ಡೌನ್ ಇದೆ. ಸೊ ತಾಂತ್ರಿಕ ಕಾರಣಗಳಿಂದ ಟ್ವಿಟರ್ ಈಗ ಅಂದರೆ ಫೀಡ್ ಏನಿದೆ ಅದನ್ನು ನೋಡ್ಬೋದು, ಆದರೆ ಹೆಚ್ಚಿನ ಅಪ್ಲೋಡ್ಗಳನ್ನು ಮಾಡೋದಕ್ಕೆ ಇದಕ್ಕೆಲ್ಲ ಸಮಸ್ಯೆ ಆಗ್ತಾ ಇದೆ. ಸೊ ತಾಂತ್ರಿಕ ಕಾರಣ ಅಂತ ಸದ್ಯಕ್ಕೆ ಮಾಹಿತಿ ಇದೆ. ಯಾಕಂದರೆ ಟ್ವಿಟರ್ ವಿಶ್ವದಾದ್ಯಂತ ಚಾಲ್ತಿಯಲ್ಲಿರುವಂಥ ಭಾಳ ಮೇಜರ್ ಆದಂಥ ಒಂದು Social Media Platform. ಸೊ ಇದು ಆಗಾಗ ಡೌನ್ ಆಗುವಂಥದ್ದು ನಾವು ಗಮನಿಸ್ತಾ ಇರ್ತೀವಿ. ಸೊ ತಾಂತ್ರಿಕ ಕಾರಣಗಳಿಂದ ಟ್ವಿಟರ್ನಲ್ಲಿ ಈಗ ಸಮಸ್ಯೆ ಆಗಿದೆ ಅಂತ ಆದಷ್ಟು ಬೇಗ ಇದನ್ನು ಕ್ಲಿಯರ್ ಮಾಡೋದಾಗಿ ಈಗ ಮಾಹಿತಿ ಲಭ್ಯವಾಗ್ತಿದೆ. ಜೊತೆಗೆ ಭಾರತದಲ್ಲಿ ಇದು ಟ್ರೆಂಡಿಂಗ್ ಕೂಡ ಆಗ್ತಿದೆ, Twitter down ಹ್ಯಾಶ್ಟ್ಯಾಗ್ ಅನ್ನೋದು.